मेरा ये चैनल सब्सक्राइब करें और मेरे हर अपडेट आपको मिले, इसके लिए बेल आइकन जरूर दबाइएगा।
ಗ್ರಾಮೀಣ ಭಾಗದಲ್ಲಿ ಈ ಸರ್ವೇಲೆನ್ಸ್ ಮಾಡೋದಕ್ಕೆ ಏನು ಅಧಿಕಾರಿಗಳು ಇರ್ತಾರೆ ಈ ಸಾಂಕ್ರಾಮಿಕ ರೋಗಗಳ ವಿಚಾರದಲ್ಲಿ ಮತ್ತೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟಿಂಗ್ ಆಫೀಸರ್ಸು, ಅದನ್ನು ಕೂಡ ಮೊನ್ನೆ FD ಅವರು ಸುಮಾರು 1500 ಸ್ಯಾಂಕ್ಷನ್ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸದ್ಯದಲ್ಲಿ ಅದಕ್ಕೂ ಕೂಡ GO issue ಮಾಡಿ ಅದನ್ನ ನೇಮಕಾತಿ ಕೊಟ್ಟಿದ್ದಾರೆ. ನೇಮಕಾತಿ ಆಗೋವರೆಗೂ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋಕೆ ಹೇಳಿದ್ದಾರೆ. ಅಂದ್ರೆ ನಮ್ಮ PHCOಗಳು ಮತ್ತು HIOಗಳು ಅವ್ರನ್ನ ತಗೊಳ್ಳೋಕ್ಕೂ ಕೂಡ ಅವಕಾಶ ಕೊಟ್ಟಿದೆ. ಆಮೇಲೆ ಅಂದ್ರೆ ಈ 32,000ದಲ್ಲಿ ಸುಮಾರು 18,000 ಈಗನೇ ಭರ್ತಿ ಮಾಡಿದ್ದೀವಿ. ಅದು ಬಿಟ್ಟು ಉಳಿದಿರುವಂಥದ್ದು ಇನ್ನೊಂದು ಸುಮಾರು 12,000 ಆಗ್ತದೆ, 12-14 ಸಾವಿರ ಆಗ್ತದೆ. ಅದನ್ನ ನಾವು ಈಗ ಕೆಲವು ಈಗ ಪರ್ಮಿಷನ್ ಸಿಕ್ಕಿದೆ. ಈ 1500 ನಾವು ಭರ್ತಿ ಮಾಡೋಕೆ ಅವಕಾಶ ಸಿಕ್ಕಿದೆ. ಮತ್ತು ಕೇಂದ್ರ